ಪಾಕಿಸ್ತಾನದಲ್ಲಿ ಜಾವೇದ್ ಚೌಧರಿ Masood ಅಜಾರ್ ಮತ್ತು ಹಫೀಜ್ ಸಯೀದ್ ಭಾರತದಲ್ಲಿ ಭಯೋತ್ಪಾದಕ ದಾಳಿಯನ್ನ ನಡೆಸುತ್ತಿದ್ದಾರೆ ಎಂದು ವಿಡಿಯೋದಲ್ಲಿ ಬಹಿರಂಗಪಡಿಸಿದ್ದಾರೆ. ತಾನೊಬ್ಬ ಭಯೋತ್ಪಾದನೆಯ ಸಂತ್ರಸ್ತ ಎಂದು ಹೇಳಿಕೊಳ್ಳುವ ಪಾಕಿಸ್ತಾನದ ವಾಸ್ತವವೇ ಬೇರೆ ಇದೆ. ಇಲ್ಲಿನ ಸರ್ಕಾರ ಮತ್ತು ಮಿಲಿಟರಿಯಿಂದ ಹಿಡಿದು ಪಾಕಿಸ್ತಾನಿ ಪತ್ರಕರ್ತರವರೆಗೂ ಎಲ್ಲರೂ ಪರೋಕ್ಷವಾಗಿ ಯುದ್ಧ ಮಾಡುವಂತೆ ಕಾಣ್ತಿದೆ. ಅಚ್ಚರಿ ಎಂಬುವಂತೆ ಈ ಹೇಳಿಕೆಯನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಬಹಿರಂಗವಾಗಿ ಮಾಡಲಾಗ್ತದೆ. ನವೆಂಬರ್ 10ರಂದು ದೆಹಲಿಯಲ್ಲಿ ಬಾಂಬ್ ಸ್ಫೋಟ ಸಂಭವಿಸಿದಾಗ ನವೆಂಬರ್ 11ರಂದು ಪಾಕಿಸ್ತಾನದಲ್ಲಿ ಇದೇ ರೀತಿಯ ಸ್ಫೋಟ ಸಂಭವಿಸಿದೆ. ಇದು ಪಾಕಿಸ್ತಾನವು ತನ್ನ ಭಯೋತ್ಪಾದಕ ಕೃತ್ಯವನ್ನ ಹೇಗೆ ಮುಚ್ಚಿ ಹಾಕಬೇಕೆಂದು ಈಗಾಗಲೇ ಯೋಜಿಸಿತ್ತು ಎಂಬುದನ್ನ ಸ್ಪಷ್ಟವಾಗಿ ಸೂಚಿಸುತ್ತದೆ. ಭಾರತೀಯ ತನಿಖಾ ಸಂಸ್ಥೆಗಳು ವಿನಾಶಕಾರಿ ದೆಹಲಿ ಸ್ಫೋಟದ ವಿವರವನ್ನ ಒಟ್ಟುಗೂಡಿಸುತ್ತಿವೆ. 5 ತಿಂಗಳ ಹಿಂದೆ ಪಾಕಿಸ್ತಾನಿ ಪತ್ರಕರ್ತರೊಬ್ಬರು ಭಾರತದಲ್ಲಿ ಇಂತಹ ದಾಳಿಗಳು ನಡೆಯುತ್ತವೆ ಮತ್ತು Masood ಅಜಾರ್ ಮತ್ತು ಹಫೀಜ್ ಸಯೀದ್ ಅವರು ಈ ಹಿಂದೆ ಇದ್ದಾರೆ ಎಂದು ಹೇಳಿದರು.
कि इंडिया ने क्योंकि मेरे घर पे, मेरे मदरसे पे हमला किया है, तो अब मेरे पास ये हक है कि मैं उसका बदला लूँ। और मौलाना Masood अज़हर साहब जो हैं वो इंडिया उनसे बड़ा घबराता है क्योंकि उनके रूट्स बहुत गहरी हैं।
ಈ ವಿಡಿಯೋದಲ್ಲಿ ಪಾಕಿಸ್ತಾನದ ಹಿರಿಯ ಪತ್ರಕರ್ತ ಜಾವೇದ್ ಚೌಧರಿ ಭಾರತದಲ್ಲಿ ಭಯೋತ್ಪಾದಕ ದಾಳಿಗಳು ಸಂಭವಿಸುತ್ತದೆ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಈ ಪತ್ರಕರ್ತ ಜಾವೇದ್ ಚೌಧರಿ ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಐಎಸ್ಐಗೆ ಬಹಳ ಆಪ್ತರ ಎಂದು ಹೇಳಲಾಗ್ತದೆ. ಈ ವಿಡಿಯೋದಲ್ಲಿ ಆಪರೇಷನ್ ಸಿಂಧೂರ್ ನಂತರ Masood ಅಜಾರ್ ಉಂಟಾದ ಹಾನಿಯು ಭಾರತದಲ್ಲಿ ಭಯೋತ್ಪಾದಕ ದಾಳಿಯನ್ನ ನಡೆಸಲು ಮುಕ್ತ ನಿಯಂತ್ರಣವನ್ನು ನೀಡಿದೆ ಎಂದು ಜಾವೇದ್ ಚೌಧರಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ದಾಳಿಗಳನ್ನ ಭಾರತದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅವರ ಸ್ಲೀಪರ್ ಸೆಲ್ಗಳು ನಡೆಸುತ್ತವೆ. ಅಚ್ಚರಿವೆಂಬಂತೆ ಈ ವಿಡಿಯೋ ಮೇ 2025ರಂದು ರಿಲೀಸ್ ಆಗಿದ್ದು, ಆಪರೇಷನ್ ಸಿಂಧೂರ್ ನಂತರ ಇದರಲ್ಲಿ ಪಾಕಿಸ್ತಾನಿ ಭಯೋತ್ಪಾದಕರನ್ನ ಕೊಲ್ಲಲ್ಪಟ್ಟರು. ಭಾರತದಲ್ಲಿ ಭಯೋತ್ಪಾದಕ ದಾಳಿಗಳ ಬಗ್ಗೆ ಜಾವೇದ್ ಚೌಧರಿ ಅವರ ಭವಿಷ್ಯವಾಣಿಯು ಈ ದಾಳಿಗಳು ಹಳೆಯ ಯೋಜನೆಗಳಾಗಿದ್ದು ಈಗ ಅವುಗಳು ಕಾರ್ಯಗತಗೊಳಿಸಿದೆ ಎಂದು ಸ್ಪಷ್ಟಪಡಿಸಲಾಗ್ತದೆ. ಈ ವಿಡಿಯೋದಲ್ಲಿ ಭಾರತ ನಡೆಸಿದ ದಾಳಿಯ ನಂತರ ಮೌಲಾನಾ Masood ಅಜಾರ್ ಸೇಡು ತೀರಿಸಿಕೊಳ್ಳುವ ಹಕ್ಕನ್ನು ಹೊಂದಿದ್ದಾನೆಂದು ಜಾವೇದ್ ಚೌಧರಿ ವಿವರಿಸ್ತಾರೆ. ಮೌಲಾನಾ Masood ಅಜಾರ್ ಭಾರತಕ್ಕೆ ಭಯಪಡಿಸುವ ವ್ಯಕ್ತಿ, ಯಾಕಂದ್ರೆ ಅವನ ಬೇರುಗಳು ಆಳವಾಗಿವೆ ಮತ್ತು ಅವನ ಫಿದಾಯಿನ್ಗಳು ಅದ್ಭುತವಾಗಿದ್ದಾರೆ. ಅವರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡ್ತಾರೆ. ಆದ್ದರಿಂದ ಮೌಲಾನಾ Masood ಅಜಾರ್ ತನ್ನ ಸೇಡು ತೀರಿಸಿಕೊಳ್ಳುವುದಾಗಿ ಘೋಷಿಸಿದ್ದಾನೆ ಎಂದು ಜಾವೇದ್ ಹೇಳುವುದನ್ನ ಸ್ಪಷ್ಟವಾಗಿ ಕೇಳಬಹುದು. ಇದಲ್ಲದೆ ಇಲ್ಲಿಯವರೆಗೆ ಪಾಕಿಸ್ತಾನವು ಪಾಕಿಸ್ತಾನದಲ್ಲಿ Masood ಅಜರ್ ಮತ್ತು ಹಫೀಜ್ ಸಯೀದ್ನ ಜಾಲವನ್ನ ನಿರ್ಬಂಧಿಸುತ್ತಿತ್ತು. ಆದ್ರೆ ಈಗ ಅವರಿಗೂ ಮುಕ್ತ ಹಸ್ತ ನೀಡಲಾಗಿದೆ ಎಂದು ಅವರು ಹೇಳ್ತಾರೆ. ಭಾರತದಲ್ಲಿ ದಾಳಿ ನಡೆಸಲು ಪಾಕಿಸ್ತಾನ ಮತ್ತೊಮ್ಮೆ ತನ್ನ ಭಯೋತ್ಪಾದಕರನ್ನ ಬಳಸುತ್ತದೆ ಎಂದು ಜಾವೇದ್ ಚೌಧರಿ ಸೂಚಿಸುತ್ತಿದ್ದಾರೆ.
की तरफ आते हैं। <clears throat> मौलाना Masood अज़हर साहब ने एक ऐलान किया है और उनका ऐलान ये है कि इंडिया ने क्योंकि मेरे घर पे, मेरे मदरसे पे हमला किया है, तो अब मेरे पास ये हक है कि मैं उसका बदला लूँ। और मौलाना Masood अज़हर साहब जो हैं वो इंडिया उनसे बड़ा घबराता है क्योंकि उनके रूट्स बहुत गहरी हैं और उनके जो फ़दाई हैं वो भी कमाल लोग हैं, वो जान दे देते हैं लेकिन अपना हदफ जो उस तक पहुंचते हैं। तो मौलाना Masood अज़हर साहब ने अपना बदला लेने का ऐलान कर दिया। जब ये खबर बाहर निकली है तो उसके बाद इंडिया के अंदर खासा कोहराम बरपा है क्योंकि मौलाना Masood अज़हर साहब की वहाँ पे बाकायदा एस्टेब्लिशमेंट है इंडिया के अंदर और साथ साथ Hafiz Saeed साहब की भी एस्टेब्लिशमेंट है और इन्हें सिर्फ पाकिस्तान ने रोका हुआ था। इनकी इनको बाकायदा बड़ी मुश्किल से कन्विंस किया था कि आपने कोई किसी किस्म की हरकत नहीं करनी, लेकिन अब इंडिया ने हरकत करके इन लोगों को जवाब दे दिया है कि ये बदला ले सकते हैं। अब अगर इंडिया के अंदर धमाके होने शुरू हो जाते हैं या ये अपने स्लीपर सेल्फ को एक्टिव कर देते हैं तो खुद अंदाज़ा लगाएं कि इंडिया कहाँ पे स्टैंड करेगा, क्योंकि ये लोग इंडिया के लिए बहुत बड़ी थ्रेट हैं। और इंडिया को ये महसूस हो जाना चाहिए कि हमने उन लोगों को खोल दिया है जिनको बड़ी मुश्किल से पाकिस्तान ने कंट्रोल किया था। अब पाकिस्तान ज़ाहिर है अपना हाथ खींच लेगा, अब पाकिस्तान हाथ खींचेगा तो फिर तकलीफ ज़ाहिर इंडिया को होगी। अब मौलाना Masood साहब की तरफ आते हैं।